ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. R C B versus D C ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಸೋತ ಮೇಲೆ dc ನಾಯಕ ಅಕ್ಷರ್ ಪಟೇಲ್ ಏನು ಮಾತಾಡಿದ್ದಾರೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು Rcb ಈ ಬಾರಿ Playoffಗೆ ಎಂಟ್ರಿ ಕೊಡುತ್ತೋ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಸೋತ ಮೇಲೆ dc ನಾಯಕ ಏನು ಹೇಳಿದ್ದಾರೆ ಅಂತ ಕೇಳೋದಾದರೆ ನೋಡ್ಬೋದು, ನಾವು ಕೆಲವೊಂದು ಡ್ರಾಪ್ ಕ್ಯಾಚ್ ಕೂಡ ಇಲ್ಲಿ ಮಾಡಿದ್ವಿ, ಅದು ನಮಗೆ ತುಂಬ ಹರ್ಟ್ ಆಯ್ತು ಅಂತ ಕೂಡ ಹೇಳಿದರು. ಅದೇ ರೀತಿ ನಾವು Rcb ತಂಡವನ್ನು ನೂರ ಐವತ್ತರ ಒಳಗಾಗಿ ರೆಸ್ಟ್ರಿಕ್ಟ್ ಮಾಡ್ಬೋದಾಗಿತ್ತು. ಬಟ್ ನಾವು ಪವರ್ ಪ್ಲೇನಲ್ಲಿ ಕೂಡ ನಾಲ್ಕು ವಿಕೆಟ್ ಕೂಡ ಇಲ್ಲಿ ಕಳೆದುಕೊಂಡ್ವಿ. ಹೀಗಾಗಿ ನಮಗೆ ಚೇಸಿಂಗಲ್ಲಿ ಏನಪ್ಪ ಅಂದರೆ ಈ ಒಂದು ಗೇಮ್ ಆಲ್ವೇಸ್ ಇತ್ತು. ಬಟ್ ಒನ್ ಸಿಕ್ಸ್ಟಿ ಅಥವಾ ಒನ್ ಸೆವೆಂಟಿಗೆ ಇವರನ್ನು ನಾವು ಒಂದು ಒಳ್ಳೆಯ ಸ್ಕೋರ್ ಕೂಡ ಇಲ್ಲಿ ಆಗಿತ್ತು. ಬಟ್ ಪಿಚ್ ಏನಪ್ಪ ಅಂದರೆ ಪೇಸ್ ಆಗಿತ್ತು, ಇನ್ನು ಬಾಲ್ ಕೂಡ ಇಲ್ಲಿ ಸ್ಕಿಡ್ ಮತ್ತು ಫೋಲ್ಡ್ ಕೂಡ ಆಗ್ತಾಯಿತ್ತು. ಹೀಗಾಗಿ ನಮ್ಮ ತಂಡದ ಪ್ಲೇಯರ್ ಕೂಡ ಅಂದರೆ ಮೇನ್ ಪ್ಲೇಯರ್ ಕೂಡ ಇಲ್ಲಿ ರನ್ಔಟ್ ಆದರು. ನಾವು ಪವರ್ ಪ್ಲೇಯಲ್ಲಿ ಕೂಡ ಫೋರ್ ವಿಕೆಟ್ ಕಳೆದುಕೊಂಡುದು ನಮ್ಮ ಸೋಲಿಗೆ ಕಾರಣ ಆಯಿತು. ಬಟ್ ಚೇಸಿಂಗ್ ಇದು ಗೇಮ್ ಆಗಿತ್ತು. ಬಟ್ ನಾವೇನಪ್ಪ ಅಂದರೆ ಫೋರ್ ವಿಕೆಟನ್ನು ಪವರ್ ಪ್ಲೇಯಲ್ಲಿ ಕಳ್ಕೊಂಡಿರಲಿಲ್ಲ ಅಂದರೆ ಈ ಗೇಮಲ್ಲಿ ಇರ್ತಾ ಇದ್ದೀವಿ ಅಂತ ಕೂಡ ಇಲ್ಲಿ ಮಾತಾಡಿದರು. ಇದು ಏನಪ್ಪ ಅಂದರೆ ನಮ್ಮ ಸೋಲಿಗೆ ಪ್ರಮುಖ ಕಾರಣ ಅಂತ dc ನಾಯಕ ಅಕ್ಷರ್ ಪಟೇಲ್ ಕೂಡ ಇದೇ ಹೇಳಿದರು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, link in bio. Thank you.